ಪರಿಣತಶಿಖಿಕಂಠರಾಗಯ ಕೃತಮದನಿಗ್ರಹ ವಿಗ್ರಹಾಭಯ ತವ ಜಿನ ತಪಸಃ ಪ್ರಸೂತಯ ಗ್ರಹ ಪರಿವೇಶ ರುಚೇವ ಶೋಭಿತಂ.
ಕೃತಮದ ನಿಗ್ರಹ, ಕೃತ ಅಂದರೆ ಮಾಡಲ್ಪಟ್ಟ, ಮದ ನಿಗ್ರಹ ಮದದ ನಿಗ್ರಹವುಳ್ಳ, ಜಿನ ಎಲೈ ಮುನಿ ಸುವ್ರತ ಜಿನೇಶ್ವರರೇ, ತವ ನಿನ್ನ, ಪರಿಣತ ಶಿಖಿ ಕಂಠರಾಗಾಯ ಪರಿಣತ ಕೊಬ್ಬಿದ, ಶಿಖಿ ನವಿಲಿನ, ಕಂಠ ಕುತ್ತಿಗೆಯಂತೆ, ರಾಗಾಯ ಬಣ್ಣವುಳ್ಳ, ತಪಸಃ ತಪಸ್ಸಿನಿಂದ, ಪ್ರಸೂತಯ ಉಂಟಾದ, ವಿಗ್ರಹಾಭಯ ವಿಗ್ರಹ ಶರೀರದ, ಅಭಯ ಕಾಂತಿಯಿಂದ, ಗ್ರಹ ಪರಿವೇಶ ರುಚೇವ ಗ್ರಹ ಗ್ರಹಗಳ ಪರಿವೇಶ ಮಂಡಲದ, ರುಚೇವ ಕಾಂತಿಯಿಂದಲೋ ಎಂಬಂತೆ, ಶೋಭಿತಂ ಶೋಭಿತವಾದ, ವಪುಹು ಎಂಬ ಮುಂದಿನ ಶ್ಲೋಕದ ಪದದಿಂದ ಸಂಬಂಧ ತಿಳಿದುಕೊಳ್ಳಬೇಕು. ತಾತ್ಪರ್ಯವಾಗಿ ಎಲೈ ಜಿನೇಶ್ವರರೇ, ತಮ್ಮ ಶರೀರವು ಚೆನ್ನಾಗಿ ಕೊಬ್ಬಿದ ನವಿಲಿನ ಕಂಠದ ಬಣ್ಣದಂತೆ ನೀಲವರ್ಣವಾಗಿಯೂ ಕಾಮದೇವನ ಮದವನ್ನು ನಿಗ್ರಹಿಸಿ ಪರಮಶಾಂತವಾದ ಶರೀರವುಳ್ಳವರು, ಧ್ಯಾನದಿಂದುಂಟಾದ ಪರಮಕಾಂತಿಯುಳ್ಳದ್ದು, ಪೂರ್ಣಚಂದ್ರನಂತೆ ಪ್ರಕಾಶವುಳ್ಳದ್ದೂ ಆಗಿದೆ ಎಂಬ ಭಾವವು. ಮುನಿಸುವ್ರತ ಸ್ವಾಮಿಯ ಪರಮ ಔದಾರಿಕ ಶರೀರವು ನೀಲವರ್ಣವಾಗಿತ್ತೆಂದು ಭಾವವು.